ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದಾರೆ ಸ್ನೇಹಿತರೆ, ಎಲ್ಲಿ ನೋಡಿದರೂ ಕರ್ನಾಟಕದಲ್ಲಿ ಆಗಿರ್ಬೋದು, ಉತ್ತರ ಕರ್ನಾಟಕದಲ್ಲಿ ಆಗಿರ್ಬೋದು, ಬರೀ ಗಜಮಾ ಗಜಮಾ ಅಂತಕ್ಕಂಥ ಒಂದು ಪದ ಏನಪ್ಪ ಅಂತಂದ್ರೆ ಓಡಾಡ್ತಿದೆ, ಶಬ್ದ ಓಡಾಡ್ತಿದೆ. ಆ ಒಂದು ಟ್ರೆಂಡಿಂಗ್ ವಿಡಿಯೋಗಳು ಓಡ್ತಾ ಇದ್ದಾವೆ. ಆ ಒಂದು ಹಾಸ್ಯ ಸಂಗತಿ ಏನಪ್ಪ ಅಂತಂದ್ರೆ, ಮೊನ್ನೆ ನಾನು ಬಸ್ಸಲ್ಲಿ ಹೊಂಟಿದ್ದೆ. ಆ ಎರಡು ಮೂರು ಹುಡುಗರು, ಕಾಲೇಜ್ ಹುಡುಗರು ಸೇರಿ ಗಜ್ಮಾ ಗಜ್ಮಾ ಅಲ್ಲಕತ್ರ. ಒಬ್ಬ ಓಲ್ಡ್ ಮುತ್ತೆ ಕೂತಿದ್ದ, ಅವನಿಗೆ ಮೊಬೈಲ್ ನಾಲೆಜ್ ಇಲ್ಲ, ಏನೂ ಇಲ್ಲ. ಅವ ಗಜ್ಮಾ ಗಜ್ಮಾ ಏನು ಗಜ್ಮಾ ಅಂತೇಳಿ ಶಾಕ್ ಆಗ್ಯಾನ ಸ್ನೇಹಿತರೆ. ಅವ್ನಿಗೆ ಏನು ಗೊತ್ತಿಲ್ಲ, ಟ್ರೆಂಡ್ ವಿಡಿಯೋ ನೋಡಲ್ಲ, ಏನು ಗೊತ್ತಿರಲ್ಲ, ಫೋನ್ ಯೂಸ್ ಮಾಡಲ್ಲ, ಗೊತ್ತಿರಲ್ಲ. ಹಂಗಂತೇಳಿ ಅವ ಶಾಕಾಗಿ ಗಜ್ಮಾ ಅಂದ್ರೆ ಏನೋ ವಿಡಿಯೋ ಅದ ಮುತ್ತೆ ಹಂಗಂಗಂತೇಳಿ ಸಂಭಾಳಿಸಿದ್ರು ಆ ಮುತ್ಯಾಗ. ಇಲ್ಲಿ ನೋಡಿ, ನಾನು ಕನ್ನಡ ನಿಘಂಟವನ್ನು ಹುಡುಕಾಡ್ತಾ ಇದ್ದೇನೆ ಸ್ನೇಹಿತರೆ. ಗಜ್ಮಾ ಅಂತಕ್ಕಂಥ ಪದದ ಅರ್ಥ ನೋಡಿ ಸ್ನೇಹಿತರೆ, ಗಜ್ಮು ಅಂದರೆ ತಲೆ ಕೆಳಗಾಗಿ ನಿಲ್ಲುವುದು ಅಂತ ನೋಡಿ ಸ್ನೇಹಿತರೆ. ಒಂದು ನನಗೂ ಶಾಕ್ ಆಗಿತ್ತು ಸ್ನೇಹಿತರೆ. ಆ ಶಿವಪುತ್ರ ಅವರು ತಮ್ಮ ವಿಡಿಯೋದಲ್ಲಿ ಹೇಳಿದ್ದಾರೆ, ಎರಡು ಮದವೇರಿದ ಆನೆಗಳ ನಡುವಿನ ಗುದ್ದಾಟ ತಿಕ್ಕಾಟ ಏನೋ ಅಂತೇಳಿ, ಅದಕ್ಕೆ ನಾವು ಗಜ್ಮಾ ಅಂತ ಅಂತೇಳಿ ಶಿವಪುತ್ರ ಅವರು ಹೇಳಿದ್ದಾರೆ. ಪಾರ್ಟ್ 3 ಮಾಡಿದ್ದಾರೆ ಸ್ನೇಹಿತರೆ ಅವರು. ಕನ್ನಡ ನಿಘಂಟಿನಲ್ಲಿ ಏನೋ ಅದೊಂದು ಹೆಸರು ಇರ್ಬೋದು ಅಂತೇಳಿ ನಾನು ಸರ್ಚ್ ಮಾಡಿದಾಗ ಗಜಮಾ ಸಿಗಲಿಲ್ಲ, ಬಟ್ ಗಜಮು ಅನ್ನೋದು ಸಿಕ್ತು. ಅದು ಗಜಮು ಅಂದರೆ ತಲೆ ಕೆಳಕಾಗಿ ನಿಲ್ಲುವುದು. ಅಂದ್ರೆ ಎಕ್ಸಸೈಸ್ ಮಾಡೋ ಟೈಮ್ನಾಗೆ ಕಾಲು ಮೇಲಕ್ಕೆ ಮಾಡಿ ತಲೆ ಕೆಳಗೆ ಮಾಡ್ತೀವಲ್ಲ ಸ್ನೇಹಿತರೆ, ಅದಕ್ಕೆ ನಾವು ಗಜಮು ಅಂತಾರೆ ಅಂತೇಳಿ ಆ ಒಂದು ಕನ್ನಡ ನಿಘಂಟಿನಲ್ಲಿ ಪದದ ಅರ್ಥವನ್ನು ಕೊಟ್ಟಿದ್ದಾರೆ. ಆದರೆ ಶಿವಪುತ್ರ ಅವರು ಈ ಒಂದು ಗಜಮ ಅಂತಕ್ಕಂಥ ಪದದ ಅರ್ಥವನ್ನು ಹೊಸದಾಗಿ ಹುಟ್ಟಾಕಿದ್ದಾರೆ ಸ್ನೇಹಿತರೆ. ಅದು ಮುಂದಿನ ಡಿಕ್ಷನರಿಲಿ ಆ್ಯಡ್ ಆಗ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿವೆ ಸ್ನೇಹಿತರೆ. ಗಜ್ಮಾ ಮುತ್ಯ ವಿಡಿಯೋಗಳು, ಅದು ಡೈಲಾಗ್ ಕೂಡ ಫೇಮಸ್ ಆಗಿದೆ. ಯಾವುದೇ ಶಬ್ದ ಆಗಿರ್ಬೋದು ಸ್ನೇಹಿತರೆ, ನಿಘಂಟಿನಲ್ಲಿ ಅರ್ಧಕ್ಕೆ ಅರ್ಥವಿದ್ದೇ ಇರುತ್ತದೆ. ಅದರ ಸಂಬಂಧ ನಾವು ಆ ಒಂದು ಶಬ್ದಕ್ಕೆ ಅರ್ಥವನ್ನು ಹುಡುಕಾಡೋ ಪ್ರಯತ್ನ ಮಾಡಿದೆವು. ಧನ್ಯವಾದಗಳು ಸ್ನೇಹಿತರೆ.